ಕಾರೆಮನೆ ಗೇಟ್ನಿಂದ ನಗರದ ವಿವಿಧ ರಸ್ತೆಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಬೈಕ್ ರಾಲಿ ನಡೆಸಲಾಯಿತು. ಸಾವಿರಾರು ಬೈಕ್ಗಳಲ್ಲಿ ಕಾಂಗ್ರೆಸ್ ಪರ ಘೋಷಣೆ ಕೂಗುತ್ತಾ ಮತಯಾಚನೆ ಮಾಡಲಾಯಿತು.
ಇವತ್ತೇನು ಮಂಡ್ಯದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಬೈಕ್ ರ್ಯಾಲಿ ಅಂತ ಏನು ನಾವು ಮಾಡ್ತಾ ಇದ್ದೀವಿ, ಇದು ಭರ್ಜರಿಯಾಗಿ ನಡೀತೈತೆ. ದರ್ಶನ್ ಅವರು ಬರಬೇಕಾಗಿತ್ತು, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಬರಬೇಕಾಗಿತ್ತು. ಕಾರಣಾಂತರದಿಂದ ಅವ್ರಿಗೆ ಕೈ ಏಟಾದ್ರಿಂದ ಬರೋಕ್ಕಾಗಿಲ್ಲ. ಆದ್ರೂ ಇವತ್ತು ಸತತವಾಗಿ ಚಲವಣ ಏನ್ ಬೆಂಬಲ ರವಿಯಣ್ಣ ಅವ್ರು ಕೊಡ್ತಾವ್ರೆ, ಇವತ್ತು ಕೂಡ ಚಲವಣ ಬೆಂಬಲಿಗರು ಅವರೇ. ಚಲವಣ್ಣನ ಜೊತೆ ಗಣಿಗ ರವಿಯಣ್ಣ ಅವರವ್ರೆ, ಅವ್ರ ಜೊತೆ ನಮ್ಮ MS Chidambara ಅವರವ್ರೆ, ನಮ್ಮ ಅಖಿಲ ರುದ್ರಪ್ಪನವರು ಜೊತೆ ಜೊತೆಯಾಗಿ ಹೆಜ್ಜೆ ಹಾಕೋ ಬದನೆ ಅವರೇ, ನಮ್ಮ ಉಮ್ರಳ್ಳಿ ಶಿವಪ್ಪರವರೇ, ಜೊತೆಗೆ ಎಲ್ಲ 36 ವಾರ್ಡಲ್ಲಿ ಏನು ಕಾಂಗ್ರೆಸ್ ಕೌನ್ಸಿಲರ್ಗಳವ್ರೆ, ಎಲ್ಲರೂ ಜೊತೆಯಾಗಿ ಇವತ್ತು ಕಾರ್ಯಕ್ರಮ ನಡೆಸ್ಕೊಡ್ತಾವ್ರೆ. ಅದ್ಭುತವಾಗಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಐತೆ. ಇವತ್ತು ನೀವು ಮೀಡಿಯಾದಲ್ಲಿ ನೋಡ್ತಾ ಇರ್ಬೋದು, ಏನ್ ಯುವಕರು ಇಲ್ಲಿ ಒಗ್ಗಟ್ಟಾಗಿದ್ದೀವಿ. ಇದು ಒಂದು ದೊಡ್ಡ ಆನೆ ಬಲ. ಇವತ್ತು ಮಂಡಿಕೆನ ಕಾಂಗ್ರೆಸ್ಗೆ ಬಲ ಅಂತಿದ್ರೆ ಅದು ಯುವಕರು ತಂಡ. ನಮ್ಮ ಇಡೀ ಗಾಂಧಿನಗರ, ಸುಭಾಷ್ ನಗರ, ಹೊಸಳ್ಳಿ ಏನು ಇವತ್ತು ಯುವಕರು ಬೆಂಬಲ ಕಾಂಗ್ರೆಸ್ಗೆ ಪರಿಪೂರ್ಣವಾಗಿ ನಿಭಾಯಿಸ್ತೈತೆ. ಅದು ಇವತ್ತು ಕಾಂಗ್ರೆಸ್ಗೆ ಆನೆ ಬಲವಾಗಿ ನಡೀತೈತೆ. ಅದ್ಭುತವಾಗಿ ಕಾಂಗ್ರೆಸ್ ಜೈಬೇರಿ ಹೊಡೆಯೋದ್ರಲ್ಲಿ ಎರಡು ಮಾತಿಲ್ಲ. 26ನೇ ತಾರೀಕು ಏನ್ ಎಲೆಕ್ಷನ್ ಐತೆ, 4 ಗಂಟೆ ಮೇಲೆ, 4 ಗಂಟೆ ಸಂಜೆ 4 ಗಂಟೆ ಮೇಲೆ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಮುಖಂಡರು ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು. ರಿಸಲ್ಟ್ ದಿವಸ 100ಕ್ಕೆ 100 ಭಾಗ ರಿಸಲ್ಟ್ ಕಾಂಗ್ರೆಸ್ ಜೈಬೇರಿ. ಅದರಲ್ಲೂ ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ತಾರಂತ ಕೆಲಸ, ಯುವಕರು ತಂಡ ಓಡಾಡ್ತಾ ಐತಲ್ಲ, ಹಗಲು ರಾತ್ರಿ ನಿದ್ದೆ ಮಾಡ್ತಾ ಇಲ್ಲ, ಆ ತರ ಕೆಲಸ ಮಾಡ್ತಾವ್ರೆ. ಮೀಡಿಯಾದಲ್ಲಿ ಏನ್ ನೋಡ್ತಾ ಇದೀರಾ, ಇಷ್ಟು ಯುವಕರು ಕೆಲಸ ಮಾಡ್ತಾವ್ರೆ, ಸತತವಾಗಿ ಕೆಲಸ ಮಾಡ್ತಾವ್ರೆ. ನಾವು ದರ್ಶನ ಇವತ್ತೆನಾರ ಮಂಡಿಗೆ ಬಂದ್ಬಿಟ್ಟಿದ್ರೆ ಇವತ್ತು ಇನ್ನೂ ಜೈಬೇರಿ. ಅಣ್ಣ ಇಲ್ಲ ಅಂತ ನಾವ್ ಯಾರು ಹಿಂದೆ ಹೆಜ್ಜೆ ಹಾಕೇ ಇಲ್ಲ, ಹೆಜ್ಜೆ ಇನ್ನು ಮುಂದಕ್ಕೆ ಹಾಕಿರೋದು. ಅದ್ಭುತವಾಗಿ ನಡೀತಾ ಐತೆ. ಈಗ ಮೊನ್ನೆ ಅಷ್ಟೇ ಕುಮಾರಣ್ಣ ಏನೇನೋ ಮಾತಾಡಿದ್ರು ಮಹಿಳೆಯರ ಬಗ್ಗೆ, ಅದು ಇದು ಇದು ಅಂತ. ಇಡೀ ರಾಜಕಾರಣಿಗಳು, ಮಾಜಿ ಮುಖ್ಯಮಂತ್ರಿ ಏನೇ ಇರ್ಲಿ, ಕುಮಾರಣ್ಣ ಅವ್ರಿಗೆ ನೇರವಾಗಿ ಹೇಳೋದಿಷ್ಟೇ, ಮಹಿಳೆಯರ ಬಗ್ಗೆ ಗೌರವ ಕೊಟ್ಟು ಮಾತಾಡಿ ಕುಮಾರಣ್ಣ, ನಿಮ್ಮ ಮೇಲೆ ಅಭಿಮಾನ ಐತೆ. ಈ ಬಾರಿ ನಮ್ಮ ಸ್ಟಾರ್ ಚಂದ್ರಣ್ಣ ಗೆಲ್ತಾರೆ, ನೀವು ಬಂದು ಒಂದು ವಿಶ್ ಮಾಡಿ ಅಂತ ಕೇಳ್ತೀವಿ. ಈಗ ನಮ್ಮ ಬೆಣ್ಣೆಣ್ಣ ಮಾತಾಡ್ತಾರೆ, ಕಾಂಗ್ರೆಸ್ ಯುವ ಮುಖಂಡರು ಮಾತಾಡ್ತಾರೆ, ಸ್ವೀಕರಿಸಿ ಮಾತನಾಡಿ.
ಇನ್ನೊಂದೇನು ಎಲ್ಲರ ಹತ್ರ ಕೇಳ್ಕೊಳ್ಳೋದು ಅಂತಂದ್ರೆ, ನಮ್ಮ ರವೇಣು ನೇತೃತ್ವದಲ್ಲಿ ಇವತ್ತು ನಾವೇನು ಹುಡುಗರು ಯಂಗ್ಸ್ಟರ್ಗಳು ಇದೀವಿ, ಅವ್ರಿಗೋಸ್ಕರ ನಾವ್ ಇವತ್ತು ಚಿರಋಣಿಯಾಗಿದ್ದೀವಿ, ಅವ್ರ ಹಿಂದೆ ನಿಂತಿದ್ದೀವಿ, ಅವ್ರಿಗೋಸ್ಕರ ಹೋರಾಡ್ತೀವಿ. ಅವ್ರ ಬೆಂಬಲಿಗೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರೋ ಸ್ಟಾರ್ ಚಂದ್ರು ಅವ್ರನ್ನ ಜಯಶೀಲಾಗಿ ಮಾಡ್ತೀವಿ. ಇದು ನಾವು ಮಾಡ್ತಾ ಇರೋ ಶಪಥ.
ಗಣಿಗ ರವಿಯಣ್ಣಂಗೆ, ಗಣಿಗ.
ಒಳ್ಳೆ MLA. ಇವತ್ ಗಂಟ ಇಂಥ MLA ಹುಟ್ಟಿರ್ಲಿಲ್ಲ ಕರ್ನಾಟಕಕ್ಕೆ.
ಇದೇ.
ಒಳ್ಳೆ MLA ಯಾರು ಅಂದ್ರ ನಮ್ಮ ಅರ್ಧ ರಾತ್ರಿಗೂ ಫೋನ್ ಮಾಡಿದ್ರೆ ಎಲ್ಲಿದ್ದೀರಾ ಅಂತ ಬಂದ್ರವನು ನಾವು MLA Ganiga Ravi ಇದ್ದಾರಲ್ಲ, ಬಹಳ ಒಳ್ಳೆ MLA. ಇವತ್ ಗಂಟ ಅಂತ MLA ಸಿಕ್ಕೇ ಇಲ್ಲ ನಮ್ಗೆ ಮಂಡ್ಯದಲ್ಲಿ. ಏನ್ ಕೆಲಸ ಮಾಡ್ಬೇಕಾದ್ರೂ ಕೇಳಿ ಮಾಡ್ತಾರ ಅವರು.
ಎಲ್ಲರಿಗೂ ನಮಸ್ಕಾರ. ಈ ರಾಜ್ಯಕ್ಕೆ ಒಂದು ಹಬ್ಬದ ವಾತಾವರಣ ಈಗ ಅರಳಿದೆ. ಯಾಕೆ ಹಬ್ಬ ಅಂತ ಹೇಳಿದ್ರೆ, ಮೊದಲು ಜನಗಳಿಗೆ ಸಖತ್ ತೊಂದರೆ ಇತ್ತು. ಈ ಬರಗಾಲದಲ್ಲಿ 5 ಗ್ಯಾರಂಟಿ ನಮ್ಮ ಸರ್ಕಾರ ಕೊಟ್ಟಿದೆ. ಈಗ ಒಂದ್ ಮಹಿಳೆಗೆ 1 ಲಕ್ಷ ಪ್ರತಿ ಮನೆಗೆ ಗೆಳತಿಗೆ. ಯಾಕಂದ್ರೆ ಇವತ್ತು ನಮ್ಗೆ ಮಂಡ್ಯದಲ್ಲಿ ಒಂದು ದುಃಖದ ಒಂದು ವಿಷಯ ಆಗುತ್ತೆ. ನಮ್ಮ ಮುನವರ್ ಖಾನ್ ಅವರು ನಮ್ಮ ಜೊತೆಲಿಲ್ಲ ಇವತ್ತು. ಯಾಕಂದ್ರೆ ಈ ಮುನವರ್ ಖಾನ್ ಇದ್ದಾಗ ಒಂದೇ ಒಂದು ಪ್ಲಾಟ್ಫಾರ್ಮ್ ಇತ್ತು ಮಂಡ್ಯದಲ್ಲಿ. ಈ ಸತಿ ಏನಾಗೈತೆ ಅಂದ್ರೆ, ಇಂಡಿಯಾನೇ ಬೇರೆ ಮಂಡ್ಯನೇ ಬೇರೆ ಅಂತ ಒಂದು ಸ್ವಾಭಿಮಾನ ಜನತೆ ನಮ್ಮ ಮಂಡ್ಯದಲ್ಲಿ. ಇನ್ನೇನೈತೆ ಅಂದ್ರೆ, ಮೊದಲು ನಾವು JDSಗೆ 15 ವರ್ಷ ಕೊಟ್ಟಿದ್ವಿ. ನನಗೆ 35 ವರ್ಷ. ಅದೇ ಪ್ಯಾಟಿ, ಅದೇ ರೋಡ್ಗಳಿರೋದು. ಈ ರವಿಕುಮಾರ್ ಕೆಲವ 10 ತಿಂಗಳಲ್ಲಿ ಬಂದು ಅಭಿವೃದ್ಧಿಗಳು 3.5 ಕೋಟಿ ಎಲ್ಲೋ ಕಡೆ ಸ್ಯಾಂಕ್ಷನ್ ಆಗಿದೆ, ಪ್ರತಿ ರೋಡ್ ಸ್ಯಾಂಕ್ಷನ್ ಆಗೈತೆ. ಮನೆ ಮನೆಗೆ ಗೃಹಜ್ಯೋತಿ ಹೋಯ್ತೈತೆ. ಎಲ್ಲ ಒಂದು ಕೌನ್ಸಿಲರ್ ಕೆಲಸ ಮಾಡ್ತಾರೆ. ನಮ್ಮ ರವಿಕುಮಾರ್ ಅವರು ಮುಂದಿನ ದಿನಗಳಲ್ಲಿ ಇನ್ನೂ ಸ್ಟಾರ್ ಚಂದ್ರು ಅವರು 1.5 ಲಕ್ಷಕ್ಕಿಂತ ಖಂಡಿತ ಗೆಲುವು ಸಾಧಿಸ್ತಾರೆ. ಯಾಕಂದ್ರೆ ಸಾಧಿಸ್ತಾರೆ ಅಂದ್ರೆ, ಅವರು ದುಡ್ಡು, ಅವ್ರಿಗೆ ದುಡ್ಡಿನ ಆಸೆ ಇಲ್ಲ. ಅವ್ರ ಹತ್ರ ಏನೈತೆ ಅಂದ್ರೆ, ಜನಗಳು ಬೆಳಿಗ್ಗೆ ಕೈ ಹಿಡಿದ್ರೆ ಸಾಯಂಕಾಲ ಗಂಟ ಅವ್ರು ಬಿಡಲ್ಲ. ಅದೇ ಅವ್ರದ್ದು ಸ್ವಾಭಿಮಾನ ನಮಗೆ ಗೊತ್ತೈತೆ. ಈ ಸತಿ ಸ್ಟಾರ್ ಚಂದ್ರು 1.5 ಲಕ್ಷ ಓಟಿಂದ ಗೆಲ್ತಾರೆ.
ಇವತ್ತಿನ ದಿನ ನಾವು ಎಲ್ಲರೂ ಸೇರಿ ದರ್ಶನ್ ಅವರು ಬರ್ತಾ ಇದ್ದಾರೆ ಮಂಡ್ಯಕ್ಕೆ. ಎಲ್ಲ ವಾರ್ಡಲ್ಲಿ ನಾವು ರ್ಯಾಲಿ ಮಾಡ್ತಾ ಇದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಮುನವರ್ ಖಾನ್ ಪರವಾಗಿ, ನಮ್ಮ ಶಾಸಕರಾದ ರವಿ ಕುಮಾರ್ ಅವ್ರ ಪರವಾಗಿ, ಅವರ ನೇತೃತ್ವದಲ್ಲಿ, ಚಲುವರಾಯ ಸ್ವಾಮಿಯ ನೇತೃತ್ವದಲ್ಲಿ ನಾವೆಲ್ಲ ಮುಸಲ್ಮಾನ್ ಮುಖಂಡರು ಎಲ್ಲ ಸೇರ್ಕೊಂಡು ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ರ್ಯಾಲಿಗಳು ಮಾಡ್ತಾ ಇದ್ದೀವಿ. ಈಗೆಲ್ಲ ನಾವು ಒಂದಾಗಿ ಎಲ್ಲ ಸ್ಟಾರ್ ಚಂದುಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಗೆಲ್ಸಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ತಾರ ಅಂತ ನಮಗೆ ನಂಬಿಕೆ ಐತೆ.
ನಾವು ಕಾಂಗ್ರೆಸ್ ಇಂದ ಎಲ್ಲ ನಮ್ಮ ಮುಖಂಡರು, ನಮ್ಮ ಹುಡುಗರು, ಯೂತ್ ಹುಡುಗರು ಎಲ್ಲ ನಾವು ಸೇರಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ರವಿಕುಮಾರ್ ಮತ್ತೆ ನಮ್ಮ ಸ್ಟಾರ್ ಚಂದ್ರು ಅವರಿಗೆ ಮತನ ಕೊಡಲಿಕ್ಕೆ ನಾವು ಇಲ್ಲೆಲ್ಲರೂ ಸಾವಿರಾರು ಜನ ಸೇರಿ ಇವತ್ತೊಂದು ಕಾರ್ಯಕ್ರಮ, ಮತ್ತೆ ಇವರು ಇದ್ದಾರಲ್ಲ, ಬೈಕ್ ರ್ಯಾಲಿ ಮತ್ತೆ ಅದೆಲ್ಲ ತಗೊಂಡು ಸಾವಿರಾರು ಜನ ಸಂಖ್ಯೆಯಲ್ಲಿ ಹೋಗ್ತಾ ಇದ್ವಿ. ಮುನಾವರ್ ಖಾನ್ ಕಡೆ, ಮುಡಾ ಚೇರ್ಮನ್ ಮುನಾವರ್ ಖಾನ್ ಕಡೆಯಿಂದ ಎಲ್ಲ ನಾವು ಎಲ್ಲ ಒಗ್ಗಟ್ಟಾಗಿ ಇಲ್ಲಿ ಬಂದು ಮಾತಾಡ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ನಾವು ಮೈನಾರಿಟಿ ಕಡೆಯಿಂದ ಸಾವಿರಾರು ಜನ ಸೇರಿ ನಮ್ಮ ಮುನವರ್ ಖಾನ್ ಪರವಾಗಿ, ಅವ್ರು ಇಲ್ಲ ಅಂದ್ರೂ ಅವ್ರ ಜೊತೆನೆ ಅವ್ರ ಮಗ ಇದ್ದಾರೆ ಇದ್ರೀಸ್ ಖಾನು, ಮತ್ತೆ ಅವ್ರ ಅಳಿಯ ಇದ್ದಾರೆ ಸಜ್ಜಾದ್ ಖಾನು, ಅವ್ರ ಜೊತೆ ಎಲ್ಲ ಸೇರಿ ನಾವು ಕ್ಯಾನ್ವಾಸ್ ಮಾಡಿ ಇವಾಗ ಸಾವಿರಾರು ಜನ ಬಂದಿದೀವಿ. ಹೆಂಗೆ ಗಣಿಗ ರವಿಕುಮಾರ್ಗೆ ನಾವು ಗೆಲ್ಸಿದೀವಿ, ಹಂಗೆ ಸ್ಟಾರ್ ಚಂದ್ರು ಅವ್ರಿಗೆ 1.5 ಲಕ್ಷದಿಂದ
ಹಲೋ, ನಮಸ್ಕಾರ. ಇವತ್ತು ಸ್ಟಾರ್ ಚಂದ್ರು ಪರವಾಗಿ ಮಂಡ್ಯದಲ್ಲಿ ದರ್ಶನ್ ಅವರು, ನಟ ದರ್ಶನ್ ಅವರು ಮತ್ತು ಚಲುವರಾಯಸ್ವಾಮಿ ಅವರು, ಗಣಿಗ ರವಿ ಅವರ ನೇತೃತ್ವದಲ್ಲಿ ಸುಮಾರು ಒಂದು 20-25,000 ಜನ ಸೇರ್ತಾ ಇದ್ದಾರೆ. ರ್ಯಾಲಿ ಇದೆ, ಬೈಕ್ ರ್ಯಾಲಿ ಇದೆ, ತುಂಬಾ ಅದ್ಭುತವಾಗಿ ಬೈಕ್ ರ್ಯಾಲಿ ನಡೀತಿದೆ. ಮತ್ತೆ ನಮ್ಮ ಮೈನಾರಿಟಿ ವೋಟ್ಗಳು ಪ್ರತಿಯೊಂದು ಒಂದು ವೋಟ್ ಮಿಸ್ ಆಗದೆ ಈ ಸಲ ಮಂಡ್ಯದಲ್ಲಿ ಸ್ಟಾರ್ ಚಂದ್ರು ಅವರು 1 ಲಕ್ಷಕ್ಕಿಂತ ಹೆಚ್ಚು ಮತಗಳಿಂದ ವಿಜಯಶೀಲರಾಗ್ತಾರೆ. ಮತ್ತೆ ಮಂಡ್ಯ ಅಭಿವೃದ್ಧಿಗೆ ಇನ್ನೂ ಹೆಚ್ಚಿನ ಸಂಖ್ಯೆ, ಹೆಚ್ಚಿನ ಇದರಲ್ಲಿ ಒತ್ತು ಕೊಡ್ತಾರೆ. ನಮ್ಮ ಚಲುವರಾಯಸ್ವಾಮಿ ಅವರು ಆಗಲಿ, ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬರು ಆಗಲಿ, ಸಿದ್ದರಾಮಯ್ಯ ಸಾಹೇಬರು ಆಗಲಿ, ಎಲ್ಲರೂ ಹೆಚ್ಚಿನ ಇದರಲ್ಲಿ ನಮ್ಮ ಕ್ಷೇತ್ರಕ್ಕೆ ಒಳ್ಳೆ ಅಭಿವೃದ್ಧಿ ಮಾಡೋಕ್ಕೆ ಇನ್ನೂ ವ್ಯವಸ್ಥೆ ಆಗುತ್ತೆ.
ನಾನು ಜೆಡಿಎಸ್ ಬಿಟ್ಟು ಕಾಂಗ್ರೆಸ್ಗೆ ಬಂದು ಸೇರಿದ್ದೀನಿ. ಈ ದಿನ ನಾವು ಅಲ್ಪಸಂಖ್ಯಾತರು ಇಡೀ ಮತ್ತ ಮಂಡ್ಯದಲ್ಲಿ ನಿಖಿಲ್ ಎಲ್ಲೋದ ಅಂತ ತೋರಿಸಿದ್ರು ಜನ. ಈಗ ಕುಮಾರಣ್ಣ ಎಲ್ಲೋದವರು ಅಂತ ತೋರಿಸಿದ್ರೆ ಮಾತ್ರ ಸ್ಟಾರ್ ಚಂದ್ರುಗೆ ನಮ್ಮ ಎಲ್ಲರೂ ಅಲ್ಪಸಂಖ್ಯಾತ ಓಟ್ಗಳು ಹಾಕ್ತಾರೆ. ಆಮೇಲೆ ನಮ್ಮ ರವಿಕುಮಾರ್ 9 ತಿಂಗಳಲ್ಲಿ ಎಷ್ಟು ಕೆಲಸ ಮಾಡೋ ಅಂತ ಎಲ್ಲರಿಗೂ ಗೊತ್ತು. ಈ ದಿನ ಏನೂ ಇಲ್ಲ, ಕಾಂಗ್ರೆಸ್ ಪಕ್ಷನೇ ಬರೋದು. ಇಡೀ ಕಾಂಗ್ರೆಸ್ ಪಕ್ಷ ಬರ್ತದೆ ಮಂಡ್ಯದಲ್ಲಿ, ಜೆಡಿಎಸ್ ಮುಳುಗ್ತದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನನ್ನ ಹೆಸರು ಗಣಗನಂದನೆ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.
ನಡೀಲಿ, ಬೈಕ್ಗಳು ಮುಂದೆ ನಡೀಲಿ.
ಇವತ್ತು ಕಾಂಗ್ರೆಸ್ ಪಕ್ಷದ ರ್ಯಾಲಿಯನ್ನು ನಡೆಸ್ತಾ ಇದ್ದೀವಿ. ಇವತ್ತೇನು 5 ಗ್ಯಾರಂಟಿಯನ್ನ ನಮ್ಮ ಸರ್ಕಾರ ಚುನಾವಣೆ ಮುಂಚೆ ಏನು ವಾಗ್ದಾನ ಮಾಡಿತ್ತು, ಅಷ್ಟು ಗ್ಯಾರಂಟಿಗಳನ್ನ ಇವತ್ತು ಅನುಷ್ಠಾನಕ್ಕೆ ತಂದಿದ್ದಾವೆ. ಜೊತೆಗೆ ಏನಿವತ್ತು ನಮ್ಮ ರಾಮಚಂದ್ರ ಗೆದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವ ಬಂದ ತಕ್ಷಣ ನೀವು ಇನ್ನೂ 25 ಗ್ಯಾರಂಟಿಯನ್ನು ಕೂಡ ಇವತ್ತು ಅನೌನ್ಸ್ ಮಾಡಿದ್ದಾರೆ. ದಯಮಾಡಿ ಎಲ್ಲ ನಮ್ಮ ಅಕ್ಕ ತಂಗಿಯರಿಗೆ ಇವತ್ತು ಒಂದು ಜೀವನ ಕಟ್ಕೊಳ್ಳೋದಕ್ಕೆ ಇವತ್ತು ಸಹಕಾರಿಯಾಗಿದೆ. ಎಲ್ಲ ಒಂದು ಕುಟುಂಬ ನಡಿಬೇಕಾದ್ರೆ ಇವತ್ತು ಸಹಕಾರಿಯಾಗಿದೆ. ಇವತ್ತು ಅಕ್ಕ ತಂಗಿಯರು ಯಾವುದೇ ಶುಲ್ಕ ಇಲ್ಲದೆ ಇವತ್ತು BTS ಬಸ್ಗಳಲ್ಲಿ ಇವತ್ತು ಪ್ರಯಾಣ ಮಾಡ್ತಾ ಇದ್ದಾರೆ. ದಯಮಾಡಿ ನಾವೆಲ್ಲ ಸೇರಿ ಒಗ್ಗೂಡಿ ಈ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿನ ಗೆಲ್ಲಿಸೋದ್ರ ಮುಖಾಂತರ ಇವತ್ತು ಮಂಡ್ಯ ಜಿಲ್ಲೆ ಏನು ಕುಗ್ರಾಮ ಅಂತ ಏನು ಇವತ್ತು ಕರೀತಾ ಇದ್ದಾರೆ, ಅದನ್ನ ನಾವು ಬದಲಾವಣೆ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗುತ್ತೆ. ಇವತ್ತು ನಮ್ಮ ಮಂಡ್ಯ ಜಿಲ್ಲೆಗೆ ಯಾರು ಮಹತ್ವ ಕೊಟ್ಟಿಲ್ಲ, ಆದ್ರೆ ಎಲ್ಲ ಒಂದ್ ಕಡೆ ನಮ್ಮ ಶಾಸಕರು, ನಮ್ಮ ಉಸ್ತುವಾರಿ ಸಚಿವರು ಇವತ್ತೆಲ್ಲ ಒಗ್ಗೂಡಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಸಾರ್ಚಂದ್ರ ಒಳ್ಳೆಯ ಸಂಸ್ಕೃತಿಯ ಬಂದಂತವರು. ಹಾಗೆ ನಿಮ್ಮ ಎಲ್ಲ ಸಹಕಾರದಿಂದ ಎಲ್ಲ ಸರ್ಕಲ್ಗಳನ್ನ ಅತ್ಯುತ್ತಮವಾದಂತಹ ಫುಟ್ಪಾತ್ಗಳನ್ನ ನಿರ್ಮಾಣ ಮಾಡಿ ಒಂದು ನಗರದ ಒಂದು ನಕ್ಷೆಯನ್ನು.